ಇನ್ನು ಮಂಡ್ಯ ಅಬಕಾರಿ ಇಲಾಖೆಯಲ್ಲಿ ಲಂಚಾವತಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Republic Kannada ವರದಿಯನ್ನ ಪ್ರಸಾರ ಮಾಡಿದ್ದು. ಬಾರ್ ಲೈಸೆನ್ಸ್ಗಾಗಿ ಲಂಚಕ್ಕೆ ಅಬಕಾರಿ ಡಿಸಿ ಬೇಡಿಕೆಯನ್ನ ಇಟ್ಟಿರೋದು Republic Kannada ಬ್ರೇಕ್ ಮಾಡಿದ್ದ ಸುದ್ದಿಯ ಫಾಲೋ ಅಪ್ ಇದು. ಎಫ್ಐಆರ್ ಆಗೋದಕ್ಕೂ ಮುನ್ನವೇ ಈಗ ತನಿಖೆಗೆ ಇಳಿದಿದೆ ಲೋಕಾಯುಕ್ತ. ದೂರಿನ ವಾಸ್ತವತೆಯನ್ನು ಅರಿಯೋದಕ್ಕೆ ಲೋಕಾಯುಕ್ತ ಮುಂದಾಗಿದೆ. ಅಬಕಾರಿ ಡಿಸಿ ರವಿಶಂಕರ್, ಇನ್ಸ್ಪೆಕ್ಟರ್ ಶಿವಶಂಕರ್ ವಿರುದ್ಧ ದೂರು ದಾಖಲಾಗಿತ್ತು. ಪ್ರಾಥಮಿಕ ತನಿಖೆ ನಡೆಸಿ ಲೋಕಾಯುಕ್ತ ಡಿಐಜಿಗೆ ವರದಿಯನ್ನ ನೀಡಲಾಗಿತ್ತು. ಡಿಐಜಿ ಆದೇಶವನ್ನ ನೀಡಿದರೆ ಎಫ್ಐಆರ್ ದಾಖಲಿಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಬಾರ್ ಲೈಸೆನ್ಸ್ಗೂ ಕೂಡ ಲಂಚ ಕೇಳಿದ ವಿಚಾರವನ್ನ ವಿಸ್ತೃತವಾಗಿ ವರದಿ ಪ್ರಸಾರ ಮಾಡಿದ್ದು ನಿಮ್ಮ Republic Kannada. ರಿಪಬ್ಲಿಕ್ ಕನ್ನಡದ ವರದಿಯ ಫಾಲೋ ಅಪ್ ಈಗ ಲೋಕಾಯುಕ್ತ ಎಫ್ಐಆರ್ಗೂ ಮುನ್ನವೇ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ಮಂಡ್ಯದ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿಗೂ ಕೂಡ ಸಂಕಷ್ಟ ಎದುರಾಗುತ್ತಾ? ಆಡಿಯೋದಲ್ಲಿ ಸಚಿವರ ಹೆಸರನ್ನ ಅಧಿಕಾರಿಗಳು ಪ್ರಸ್ತಾಪಿಸಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಜೆಡಿಎಸ್ ಕಿಡಿಕಾರಿದೆ. ಚಲುವರಾಯಸ್ವಾಮಿ ಅವರ ಹೆಸರು ಆಡಿಯೋದಲ್ಲಿ ಕೇಳಿ ಬರುತ್ತೆ. ಹಾಗಿದ್ರೆ ಚಲುವರಾಯಸ್ವಾಮಿಯೇ ರೇಟನ್ನ ಫಿಕ್ಸ್ ಮಾಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ಸಚಿವರಿಗೂ ಕೂಡ ಪಾಲು ಹೋಗ್ತಾ ಇದೆ ಅಂತ ಚಲುವರಾಯಸ್ವಾಮಿ ಅವರ ವಿರುದ್ಧ ಜೆಡಿಎಸ್ ಗಂಭೀರ ಆರೋಪವನ್ನ ಮಾಡ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಜೆಡಿಎಸ್ ಈ ರೀತಿಯ ಒಂದು ಪೋಸ್ಟ್ ಹಾಕಿದೆ. ಆಡಿಯೋದಲ್ಲಿ ನಮಗೆ ಕೇಳೋದೇನಂತಂದ್ರೆ ಚಲುವರಾಯಸ್ವಾಮಿ ಅವರ ಹೆಸರು. ಹಾಗಿದ್ರೆ ಚಲುವರಾಯಸ್ವಾಮಿ ಅವರಿಗೂ ಈ ಲಂಚದಲ್ಲಿ ಪಾಲು ಹೋಗುತ್ತಾ, ಭ್ರಷ್ಟ ಸಚಿವ ಅಂತ ಹೇಳಿ ಜೆಡಿಎಸ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಈ ರೀತಿಯ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ಮಂಡ್ಯ ಪ್ರತಿನಿಧಿ ಆನಂದ್ ಅವರಿಂದ. ಆನಂದ, ಸದ್ಯಕ್ಕೆ ಅಬಕಾರಿ ಲಂಚಾವತಾರ ಒಂದು ಕಡೆ, ಮತ್ತೊಂದು ಕಡೆ ಚಲುವರಾಯಸ್ವಾಮಿ ವಿರುದ್ಧ ಜೆಡಿಎಸ್ ಆಕ್ರೋಶ, ಏನೆಲ್ಲ ಮಾಹಿತಿ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್, ಮಂಡ್ಯ ಅಬಕಾರಿ ಇಲಾಖೆಯಲ್ಲಿ ನಡೀತಿದ್ದಂತ ಭ್ರಷ್ಟಾಚಾರದ ಸಂಬಂಧ ಲೋಕಾಯುಕ್ತ ಕಚೇರಿಗೆ ಕಾಂಗ್ರೆಸ್ ಕಾರ್ಯಕರ್ತ ಪುನೀತ್ ಎಂಬಾತ ದೂರನ್ನ ಕೊಟ್ಟಿದ್ದ. ಆಡಿಯೋದಲ್ಲಿ ಲಂಚಾವತಾರ ಸಂಪೂರ್ಣವಾಗಿ ಪಟಾಬಯಲಾಗಿತ್ತು. HL ಏನು CL7 bar and restaurant ಲೈಸೆನ್ಸ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಕ್ಕಾಗಿ 40 ಲಕ್ಷವನ್ನ ಬೇಡಿಕೆ ಇಟ್ಟಿದ್ರು ಅನ್ನೋ ಒಂದು ಆರೋಪವನ್ನ ಮಾಡಿ ದೂರನ್ನ ದಾಖಲಾಗಿತ್ತು. ಈ ಬಗ್ಗೆ ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ Republic Kannada ವರದಿಯನ್ನ ಮಾಡಿತ್ತು. ಅದಾದ ಬಳಿಕ ರಾಜ್ಯ ಸರ್ಕಾರವು ಕೂಡ ಎಚ್ಚೆತ್ಕೊಂಡಿತ್ತು. ಸದ್ಯ ಆ ಇನ್ಸ್ಪೆಕ್ಟರ್ ಈಗಾಗಲೇ ಅಮಾನತುಗೊಂಡಿರುವಂತದ್ದು. ಅಬಕಾರಿ ಡಿಸಿ ರವಿಶಂಕರ್ ಅಮಾನತ್ಗಾಗಿ ಈಗಾಗಲೇ ಶಿಫಾರಸು ಕೂಡ ಮಾಡಲಾಗಿದೆ. ಮತ್ತೊಂದೆಡೆ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಒಂದಷ್ಟು ತನಿಖೆಗೆ ಮುಂದಾಗಿರುವಂತದ್ದು. ಎಫ್ಐಆರ್ಗೂ ಮುನ್ನ ಒಂದಷ್ಟು ವಿಚಾರಣೆ ಮಾಡುವಂತದ್ದು, ಜೊತೆಗೆ ತನಿಖೆಗೆ ಮುಂದಾಗ್ತಾ ಇದ್ದಾರೆ. ಯಾಕೆಂದ್ರೆ ಏನು ಪುನೀತ್ ಕೊಟ್ಟಿರುವಂತಹ ದೂರಿನಲ್ಲಿ ಸತ್ಯಾಂಶ ಇದೆಯಾ, ಜೊತೆಗೆ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಂದೆ ತನಿಖೆಯನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವರದಿಯನ್ನ ಡಿಐಜಿಗೆ ಕಳಿಸಿ ಆನಂತರ ಡಿಐಜಿ ಅವರು ಅನುಮತಿ ಕೊಡ್ತಾ ಇದ್ದಂತೆ ಎಫ್ಐಆರ್ ನ ದಾಖಲು ಮಾಡ್ಕೊಳ್ತಾರೆ. ಆನಂತರ ತನಿಖೆ ಮತ್ತಷ್ಟು ಮುಂದುವರಿಯುವಂತದ್ದು. ಮತ್ತೊಂದೆಡೆ ಚಲುವರಾಯಸ್ವಾಮಿ ಅವರ ವಿರುದ್ಧವಾಗಿ ಈಗಾಗಲೇ ಜೆಡಿಎಸ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಬಕಾರಿ ಇಲಾಖೆಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರದ ಪಾಲಿನಲ್ಲಿ ಏನು ಚಲುವರಾಯಸ್ವಾಮಿ ಅವ್ರಿಗೂ ಕೂಡ ಹೋಗುತ್ತೆ. ಮಂತ್ಲಿಯನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಒಂದೊಂದಕ್ಕೂ ಒಂದೊಂದು ರೇಟ್ ಅನ್ನ ಫಿಕ್ಸ್ ಮಾಡಿ ಅಧಿಕಾರಿಗಳ ಮೂಲಕ ಸಚಿವ ಚಲುವರಾಯಸ್ವಾಮಿ ವಸೂಲಿಯನ್ನ ಮಾಡಿಸ್ತಿದ್ದಾರೆ ಅಂತ ಒಂದು ಗಂಭೀರ ಆರೋಪವನ್ನ ಮಾಡಿರುವಂತದ್ದು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಮತ್ತೊಂದೆಡೆ ಏನ್ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆದ್ರೆ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಸಂಕಷ್ಟ ಎದುರಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡಿರುವಂತದ್ದು. ಯಾಕೆಂದ್ರೆ ಆಡಿಯೋದಲ್ಲಿ ಸಚಿವರ ಬಗ್ಗೆಯೂ ಕೂಡ ಪ್ರಸ್ತಾಪ ಆಗಿದೆ. ಜೊತೆಗೆ ಅವ್ರನ್ನು ಕೂಡ ನೋಡ್ಕೋಬೇಕು ಅಂತ ಹೇಳಿ ಡಿಸಿ ರವಿಶಂಕರ್ ಪ್ರಸ್ತಾಪ ಮಾಡಿರೋದ್ರಿಂದ ಮುಂದೆ ಅವ್ರಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನೋದು ಒಂದು ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಶ್ರೀಪಾದ್.
Thank you Anand. ಕೊಡಗಲ್ಲಿ ಕೊನೆಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಕಾಮಗಾರಿ ಆರಂಭ ಆಗಿದೆ. 2 ದಿನದಿಂದ ಕಾಮಗಾರಿ ಆರಂಭ ಆಗಿದ್ದು 3 ವರ್ಷದಲ್ಲಿ ಸ್ಟೇಡಿಯಂ ತಲೆ ಎತ್ತಲಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕೊಡಗಿನಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ 3 ವರ್ಷದಲ್ಲಿ ತಲೆ ಎತ್ತಲಿದೆ ಅಂತಾರಾಷ್ಟ್ರೀಯ ಕ್ರೀಡಾಂಗಣ. ಕೊಡಗು ಹಾಕಿಯ ತವರು ಜಿಲ್ಲೆ, ಕ್ರೀಡೆಯಲ್ಲಿ ದೇಶಕ್ಕೆ ಅಪಾರ ಕೊಡುಗೆ ನೀಡಿದೆ. ಇಂಥ ಕೊಡಗು ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡಲು ಕರ್ನಾಟಕ ಕ್ರಿಕೆಟ್ ಸಂಸ್ಥೆ ಮುಂದಾಗಿದೆ. ಮಡಿಕೇರಿ ತಾಲೂಕಿನ ಹೊದ್ದೂರು ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ 11.70 ಎಕರೆ ಜಾಗದಲ್ಲಿ ಸ್ಟೇಡಿಯಂ ನಿರ್ಮಾಣದ ಕಾಮಗಾರಿ ಆರಂಭಿಸಲಾಗಿದೆ. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂಗಿಂತಲೂ ಈ ಕ್ರೀಡಾಂಗಣ ದೊಡ್ಡದಾಗಿರಲಿದೆ. ಸುಮಾರು 50 ಕೋಟಿ ವೆಚ್ಚದಲ್ಲಿ ಆರಂಭವಾಗಿರುವ ಸ್ಟೇಡಿಯಂ ಕಾಮಗಾರಿ 3 ವರ್ಷದಲ್ಲಿ ಮುಗಿಯಲಿದೆ.
ಈಗ ಇನ್ನು ಕೆಲಸ ಈಗ ಆರಂಭಗೊಂಡಿದೆ. ಆದಷ್ಟು ಬೇಗ ಈಗ ನಾವು ಲೆವೆಲಿಂಗ್ನ ಮುಗಿಸ್ತೇವೆ. ಮುಗಿಸಿ ಮತ್ತೆ ನಮ್ಮ ಏನು ಕನ್ಸ್ಟ್ರಕ್ಷನ್ಸ್ ಏನಿದೆ, ಗ್ಯಾಲರಿ ಇರ್ಬೋದು ಅಥವಾ ಕ್ಲಬ್ ಹೌಸ್ ಇರ್ಬೋದು, ಅದೆಲ್ಲ ಇನ್ನೊಂದು ಇದು ಲೆವೆಲಿಂಗ್ ಆದಮೇಲೆ ಮತ್ತೆ ಅದನ್ನು ಶುರು ಮಾಡ್ತೇವೆ. ಶಟ್ಲ್ ಇರುತ್ತೆ, ಬ್ಯಾಡ್ಮಿಂಟನ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ರೆಸ್ಟೋರೆಂಟ್ ಇರುತ್ತೆ, ಒಂದು ಸ್ವಲ್ಪ ಕೆಲವು ರೂಮ್ಸ್ ಇರ್ತದೆ. ಸೇಮ್ ನಮ್ಮ ಚಿನ್ನಸ್ವಾಮಿಯಲ್ಲಿ ಏನು ಬರ್ತದೆ ಅದೇ ಇರುತ್ತೆ.
ಈ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ತರಬೇತಿ ಕೇಂದ್ರ, badminton, squash, swimming pool, basketball ಸೇರಿದಂತೆ ಹಲವು ಸೌಲಭ್ಯಗಳು ಇರಲಿದೆ. ಸುಮಾರು 20,000 ಜನರಿಗೆ ಆಸನದ ವ್ಯವಸ್ಥೆ ಕಲ್ಪಿಸಲಾಗುತ್ತೆ.
ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬರೋ ಚಾನ್ಸಸ್ಸು ಇರುತ್ತೆ, ರಣಜಿ ಪ್ಲೇಯರ್ಸ್ ಬರೋ ಚಾನ್ಸಸ್ ಇರುತ್ತೆ, ಎಲ್ಲ ಬಿಸ್ನೆಸ್ಸಿಗೂ ಯೂಸ್ ಆಗುತ್ತೆ. ಸೊ ಅಲ್ಲಿದ್ದು ಜಾಗ ಸಹ ಡೆವಲಪ್ಮೆಂಟ್ ಆಗುತ್ತೆ. ಸೊ ಇದು this is a very good project. ಇದು ನಮ್ಮ ಕೊಡಗಲ್ಲಾಗೋದು ನಮ್ಮ ಹೆಮ್ಮೆಯ ವಿಷಯ ಅದು. ಸೊ ನಮ್ಮ KSCA ಇದೆ ಬೆಂಗಳೂರಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಮು. ಯಾ KSCA ಅವರೇ ಮಾಡ್ತಿರೋದು, ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂಗಿಂತ ದೊಡ್ಡದಾಗುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದು ಆದರೆ ನಮಗೆ ಸಹ ಲೈಕ್ ಅದ್ರದ್ದು ಉಪಯೋಗ ತುಂಬಾ ಇರುತ್ತೆ.
ಎಲ್ಲವೂ ಅಂದುಕೊಂಡಂತೆ ಆದರೆ 3 ವರ್ಷದಲ್ಲಿ ಕೊಡಗಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ತಲೆ ಎತ್ತಲಿದೆ. ಅನುಕಾರ್ಯಪ್ಪ ಬೆಳ್ಳೂರು, Republic Kannada.
ಕೊಡಗಲ್ಲಿ ಕೊನೆಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಕಾಮಗಾರಿ ಆರಂಭ ಆಗಿದೆ. 2 ದಿನದಿಂದ ಕಾಮಗಾರಿ ಆರಂಭ ಆಗಿದ್ದು 3 ವರ್ಷದಲ್ಲಿ ಸ್ಟೇಡಿಯಂ ತಲೆ ಎತ್ತಲಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕೊಡಗಿನಲ್ಲಿ ಇಂಟರ್ ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ 3 ವರ್ಷದಲ್ಲಿ ತಲೆ ಎತ್ತಲಿದೆ ಅಂತಾರಾಷ್ಟ್ರೀಯ ಕ್ರೀಡಾಂಗಣ. ಕೊಡಗು ಹಾಕಿಯ ತವರು ಜಿಲ್ಲೆ, ಕ್ರೀಡೆಯಲ್ಲಿ ದೇಶಕ್ಕೆ ಅಪಾರ ಕೊಡುಗೆ ನೀಡಿದೆ. ಇಂಥ ಕೊಡಗು ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡಲು ಕರ್ನಾಟಕ ಕ್ರಿಕೆಟ್ ಸಂಸ್ಥೆ ಮುಂದಾಗಿದೆ. ಮಡಿಕೇರಿ ತಾಲೂಕಿನ ಹೊದ್ದೂರು ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ 11.70 ಎಕರೆ ಜಾಗದಲ್ಲಿ ಸ್ಟೇಡಿಯಂ ನಿರ್ಮಾಣದ ಕಾಮಗಾರಿ ಆರಂಭಿಸಲಾಗಿದೆ. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂಗಿಂತಲೂ ಈ ಕ್ರೀಡಾಂಗಣ ದೊಡ್ಡದಾಗಿರಲಿದೆ. ಸುಮಾರು 50 ಕೋಟಿ ವೆಚ್ಚದಲ್ಲಿ ಆರಂಭವಾಗಿರುವ ಸ್ಟೇಡಿಯಂ ಕಾಮಗಾರಿ 3 ವರ್ಷದಲ್ಲಿ ಮುಗಿಯಲಿದೆ.
ಈಗ ಇನ್ನು ಕೆಲಸ ಈಗ ಆರಂಭಗೊಂಡಿದೆ. ಆದಷ್ಟು ಬೇಗ ಈಗ ನಾವು ಲೆವೆಲಿಂಗ್ನ ಮುಗಿಸ್ತೇವೆ. ಮುಗಿಸಿ ಮತ್ತೆ ನಮ್ಮ ಏನು ಕನ್ಸ್ಟ್ರಕ್ಷನ್ಸ್ ಏನಿದೆ, ಗ್ಯಾಲರಿ ಇರ್ಬೋದು ಅಥವಾ ಕ್ಲಬ್ ಹೌಸ್ ಇರ್ಬೋದು, ಅದೆಲ್ಲ ಇನ್ನೊಂದು ಇದು ಲೆವೆಲಿಂಗ್ ಆದಮೇಲೆ ಮತ್ತೆ ಅದನ್ನು ಶುರು ಮಾಡ್ತೇವೆ. ಶಟ್ಲ್ ಇರುತ್ತೆ, ಬ್ಯಾಡ್ಮಿಂಟನ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ರೆಸ್ಟೋರೆಂಟ್ ಇರುತ್ತೆ, ಒಂದು ಸ್ವಲ್ಪ ಕೆಲವು ರೂಮ್ಸ್ ಇರ್ತದೆ. ಸೇಮ್ ನಮ್ಮ ಚಿನ್ನಸ್ವಾಮಿಯಲ್ಲಿ ಏನು ಬರ್ತದೆ ಅದೇ ಇರುತ್ತೆ.
ಈ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ತರಬೇತಿ ಕೇಂದ್ರ, badminton, squash, swimming pool, basketball ಸೇರಿದಂತೆ ಹಲವು ಸೌಲಭ್ಯಗಳು ಇರಲಿದೆ. ಸುಮಾರು 20,000 ಜನರಿಗೆ ಆಸನದ ವ್ಯವಸ್ಥೆ ಕಲ್ಪಿಸಲಾಗುತ್ತೆ.
ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬರೋ ಚಾನ್ಸಸ್ಸು ಇರುತ್ತೆ, ರಣಜಿ ಪ್ಲೇಯರ್ಸ್ ಬರೋ ಚಾನ್ಸಸ್ ಇರುತ್ತೆ, ಎಲ್ಲ ಬಿಸ್ನೆಸ್ಸಿಗೂ ಯೂಸ್ ಆಗುತ್ತೆ. ಸೊ ಅಲ್ಲಿದ್ದು ಜಾಗ ಸಹ ಡೆವಲಪ್ಮೆಂಟ್ ಆಗುತ್ತೆ. ಸೊ ಇದು this is a very good project. ಇದು ನಮ್ಮ ಕೊಡಗಲ್ಲಾಗೋದು ನಮ್ಮ ಹೆಮ್ಮೆಯ ವಿಷಯ ಅದು. ಸೊ ನಮ್ಮ KSCA ಇದೆ ಬೆಂಗಳೂರಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಮು. ಯಾ KSCA ಅವರೇ ಮಾಡ್ತಿರೋದು, ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂಗಿಂತ ದೊಡ್ಡದಾಗುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದು ಆದರೆ ನಮಗೆ ಸಹ ಲೈಕ್ ಅದ್ರದ್ದು ಉಪಯೋಗ ತುಂಬಾ ಇರುತ್ತೆ.
ಎಲ್ಲವೂ ಅಂದುಕೊಂಡಂತೆ ಆದರೆ 3 ವರ್ಷದಲ್ಲಿ ಕೊಡಗಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ತಲೆ ಎತ್ತಲಿದೆ. ಅನುಕಾರ್ಯಪ್ಪ ಬೆಳ್ಳೂರು, Republic Kannada.